Siddaramaiah ನ ಮುಟ್ಟಿದ್ರೆ ಇಡೀ ಅಹಿಂದ ಸಮುದಾಯ ಹೊತ್ತಿ ಉರಿಯುತ್ತೆ. ಎಚ್ಚರಿಕೆ ಬಿಜೆಪಿ ನಾಯಕರಿಗೆಲ್ಲ. ಸರ್, ಇಡೀ ದೇಶಕ್ಕೆ ಗೊತ್ತು ಸರ್ ಏನಕ್ಕೆ ರಾಜಭವನ ಛಲ ಮಾಡ್ತಾ ಇದೀವಿ ಅಂತೇಳಿ. Siddaramaiah ನವರು ಶೋಷಿತ ವರ್ಗದ ಶೋಷಿತ ವರ್ಗದ ನಾಯಕನ ತುಳಿಯೋದಿಕ್ ನೋಡ್ತಾ ಇದ್ದಾರೆ. ಅದಕ್ಕೆ ಇಡೀ ಶೋಷಿತ ಸಮುದಾಯ ಇವತ್ತು ರಾಜಭವನ ಛಲ ಮಾಡೈತೆ. ರಾಜಭವನನ ಬಿಟ್ರೆ ಇವತ್ತು ಇಡೀ ಅಹಿಂದ ಸಮುದಾಯ ಐದು ಲಕ್ಷ ಜನ ಇವತ್ತು ಬೆಂಗಳೂರಲ್ಲಿ ಜನ ಸೇರಿದ್ದಾರೆ. ಏನು ಒಬ್ಬ Siddaramaiah ಅನ್ನೋದು ಒಂದು ಶಕ್ತಿ, ದೇಶದ ಶಕ್ತಿ. ಆ Siddaramaiah ಗೋಸ್ಕರ ಜನ ಪ್ರಾಣ ಕೊಡೋಕೆ ರೆಡಿ ಆಗಿದ್ದಾರೆ. ಅಂತ Siddaramaiah ನ ಇವ್ರು ತುಳಿಯಕ್ ನೋಡ್ತಾ ಇದ್ದಾರೆ. ಏನು ಇಲ್ದಲೆ ಇಲ್ದೇ ಇರೋ ಹುನ್ನಾರಗಳು ಮಾಡ್ತಾ ಇದ್ದಾರೆ. ಅದ್ಯಾವ್ದು ರಾಜ್ಯಪಾಲರೇ ನಡೆಯಲ್ಲ. ನೀವು ದಯವಿಟ್ಟು ನಿಮ್ಮ ರಾಜ್ಯಕ್ಕೆ ರಿಟರ್ನ್ ಹೋಗಿ, ಕೇಂದ್ರದ ಕೈಗೊಂಬೆ ಆಗಿ ನೀವು ಇರ್ಬೇಡಿ. ನಿಮ್ಮ ಯೋಗ್ಯತೆ ತಕ್ಕನಾಗಿ ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿರ್ಬೇಕಾಯ್ತು. ನಿಮ್ಮನ್ನ ಇಲ್ಲಿ ಕೈಗೊಂಬೆಯಾಗಿ ಆಡಿಸ್ತಾ ಇದ್ದಾರೆ. ದಯವಿಟ್ಟು ಅದು ನಿಲ್ಲಿಸಿ. ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನಿಗಳು ಕೆಡಿಸ್ಬೇಡ್ರಿ. ಸ್ವಾಭಿಮಾನ ಕೆಚ್ಚಿದ್ರೆ ಕರ್ನಾಟಕ ಹತ್ತಿ ಉರಿಯುತ್ತೆ. ಇದು ಎಚ್ಚರಿಕೆ ರಾಜ್ಯಪಾಲರಿಗೆ ಮತ್ತೆ ಕೇಂದ್ರದ ನಾಯಕರಿಗೆ. ಸರ್, ಎಫ್ I R ಆದ್ರೆ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೈತೆ. ನಮ್ಗೆ ಆಲ್ರೆಡಿ ಒಂದು ಜಯ ಸಿಕ್ಕೈತೆ, ಕೋರ್ಟಲ್ಲಿ ಸ್ಟೇ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋ ಆಧಾರಗಳಲ್ಲಿ ಯಾವ್ದೂ ದಾಖಲೆಗಳು Siddaramaiah ಅವರಾಗ್ಲಿ ಒಂದು ಸೈನ್ ಮಾಡಿಲ್ಲ, ನನಗೆ ಸೈಟ್ ಕೊಡಿ mudaದಲ್ಲಿ ಅಂತೇಳಿ. ಅವ್ರು ಕೇಳಿರೋದೇನೋ ಕಾನೂನು ಪ್ರಕಾರ ನಮ್ದು ಮೂರ್ ಎಕರೆ ಜಮೀನು ಹೋಗೈತೆ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಮಗೆ ಸೈಟ್ ಕೊಡಿ, ಎಲ್ಲಾದ್ರೂ ಸೈಟ್ ಕೊಡಿ. ಈಗ ನಂದೇ ಜಮೀನು ಹೋದ್ರೆ ನಾನು ಕೇಳಕ್ ಕೇಳ್ತೀನಿ, ಅದೇ ತರ ಕೇಳಿದ್ದಾರೆ. ಅದು ಯಾವುದೇ ರೀತಿ Siddaramaiah ಅವ್ರದ್ದು ತಪ್ಪಿಲ್ಲ, ಈ ತಪ್ಪಿಲ್ಲದೆ ಇರೋದನ್ನ ಒರೆಸ್ತಾ ಇದ್ದಾರೆ. ಅದೇ ರೀತಿ ಕುಮಾರಸ್ವಾಮಿ ಅವರು ಐನೂರ ಐವತ್ತು ಎಕರೆ ಒಂದು ರಿಜಿಸ್ಟ್ರೇಷನ್ ಆಗದೆ ಇರೋ ಕಂಪ್ನಿಗೆ ಐನೂರ ಐವತ್ತು ಎಕರೆ ಕೊಟ್ಟಿದ್ದಾರೆ. ಅದನ್ನ ಈ ಹಗರಣ ಬಾಯಿಗೆ ಬರ್ತಿದ್ದಂಗೆ, ಇವಾಗ ಬೀದಿಗೆ ಬರ್ತಿದ್ದಂಗೆ ಏನ್ ಹೇಳ್ತಾರೆ, ನಾನು ಸೈನೇ ಮಾಡಿಲ್ಲ ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದ್ ಹೆಂಗೆ ಸೈನ್ ಮಾಡ್ದಲೆ ಇವ್ರದ್ದು ಹಗರಣ ಬಂದೈತೆ. ಕುಮಾರಸ್ವಾಮಿ ಅವ್ರ ಮೇಲೇನು ರಾಜ್ಯಪಾಲ ಪ್ರಶ್ನೆ ಕೊಡ್ಬೇಕು. Siddaramaiah ಅವ್ರ ಮೇಲೆ ಹೆಂಗೆ ಯಾವುದೇ ತನಿಖೆ ಮಾಡ್ದಲೆ ಕೊಟ್ಟಿದ್ದಾರೆ. ಇವಾಗ ಲೋಕಾಯುಕ್ತನೇ ಕುಮಾರಸ್ವಾಮಿ ಮೇಲೆ ಆರೋಪ ಮಾಡಿದೆ, ಕುಮಾರಸ್ವಾಮಿ ಅವ್ರನ್ನ ತನಿಖೆ ಮಾಡ್ಬೇಕು, ನಮಗೆ ಪ್ರಾಸಿಕ್ಯೂಷನ್ ಕೊಡಿ ಅಂತೇಳಿ. ಅದನ್ನ ಯಾಕೆ ಕೊಡ್ತಾ ಇಲ್ಲ ರಾಜ್ಯಪಾಲರು? ಯಾಕೆ ಇವ್ರು ಸರ್ಕಾರದ ಮಂತ್ರಿ ಅಂತನಾ ಯಾಕೆ ಕೊಡ್ತಾ ಇಲ್ಲ? Siddaramaiah ಅಹಿಂದ ನಾಯಕ ಅಂತ ಕೊಡ್ತಾ ಇಲ್ವಾ ನೀವು? Siddaramaiah ನ ಮುಟ್ಟಿದ್ರೆ ಇಡೀ ಅಹಿಂದ ಸಮುದಾಯ ಹೊತ್ತಿ ಉರಿಯುತ್ತೆ. ಎಚ್ಚರಿಕೆ ಬಿಜೆಪಿ ನಾಯಕರಿಗೆಲ್ಲ. Siddaramaiah ನ ಮುಟ್ಟಿದ್ರೆ ಇಡೀ ಅಹಿಂದ ಸಮುದಾಯ ಹೊತ್ತಿ ಉರಿಯುತ್ತೆ. ಎಚ್ಚರಿಕೆ ಬಿಜೆಪಿ ನಾಯಕರಿಗೆಲ್ಲ. ಸರ್, ಇಡೀ ದೇಶಕ್ಕೆ ಗೊತ್ತು ಸರ್ ಏನಕ್ಕೆ ರಾಜಭವನ ಛಲ ಮಾಡ್ತಾ ಇದೀವಿ ಅಂತೇಳಿ. Siddaramaiah ನವರು ಶೋಷಿತ ವರ್ಗದ ಶೋಷಿತ ವರ್ಗದ ನಾಯಕನ ತುಳಿಯೋದಿಕ್ ನೋಡ್ತಾ ಇದ್ದಾರೆ. ಅದಕ್ಕೆ ಇಡೀ ಶೋಷಿತ ಸಮುದಾಯ ಇವತ್ತು ರಾಜಭವನ ಛಲ ಮಾಡೈತೆ. ರಾಜಭವನನ ಬಿಟ್ರೆ ಇವತ್ತು ಇಡೀ ಅಹಿಂದ ಸಮುದಾಯ ಐದು ಲಕ್ಷ ಜನ ಇವತ್ತು ಬೆಂಗಳೂರಲ್ಲಿ ಜನ ಸೇರಿದ್ದಾರೆ. ಏನು ಒಬ್ಬ Siddaramaiah ಅನ್ನೋದು ಒಂದು ಶಕ್ತಿ, ದೇಶದ ಶಕ್ತಿ. ಆ Siddaramaiah ಗೋಸ್ಕರ ಜನ ಪ್ರಾಣ ಕೊಡೋಕೆ ರೆಡಿ ಆಗಿದ್ದಾರೆ. ಅಂತ Siddaramaiah ನ ಇವ್ರು ತುಳಿಯಕ್ ನೋಡ್ತಾ ಇದ್ದಾರೆ. ಏನು ಇಲ್ದಲೆ ಇಲ್ದೇ ಇರೋ ಹುನ್ನಾರಗಳು ಮಾಡ್ತಾ ಇದ್ದಾರೆ. ಅದ್ಯಾವ್ದು ರಾಜ್ಯಪಾಲರೇ ನಡೆಯಲ್ಲ. ನೀವು ದಯವಿಟ್ಟು ನಿಮ್ಮ ರಾಜ್ಯಕ್ಕೆ ರಿಟರ್ನ್ ಹೋಗಿ, ಕೇಂದ್ರದ ಕೈಗೊಂಬೆ ಆಗಿ ನೀವು ಇರ್ಬೇಡಿ. ನಿಮ್ಮ ಯೋಗ್ಯತೆ ತಕ್ಕನಾಗಿ ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿರ್ಬೇಕಾಯ್ತು. ನಿಮ್ಮನ್ನ ಇಲ್ಲಿ ಕೈಗೊಂಬೆಯಾಗಿ ಆಡಿಸ್ತಾ ಇದ್ದಾರೆ. ದಯವಿಟ್ಟು ಅದು ನಿಲ್ಲಿಸಿ. ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನಿಗಳು ಕೆಡಿಸ್ಬೇಡ್ರಿ. ಸ್ವಾಭಿಮಾನ ಕೆಚ್ಚಿದ್ರೆ ಕರ್ನಾಟಕ ಹತ್ತಿ ಉರಿಯುತ್ತೆ. ಇದು ಎಚ್ಚರಿಕೆ ರಾಜ್ಯಪಾಲರಿಗೆ ಮತ್ತೆ ಕೇಂದ್ರದ ನಾಯಕರಿಗೆ.
ಸರ್, ಎಫ್ I R ಆದ್ರೆ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನಮ್ಗೆ ಆಲ್ರೆಡಿ ಒಂದು ಜಯ ಸಿಕ್ಕೈತೆ, ಕೋರ್ಟಲ್ಲಿ ಸ್ಟೇ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋ ಆಧಾರಗಳಲ್ಲಿ ಯಾವುದನ್ನು ದಾಖಲೆಗಳು siddaramaiah ಅವರಾಗ್ಲಿ ಒಂದು ಸೈನ್ ಮಾಡಿಲ್ಲ, ನನಗೆ ಸೈಟ್ ಕೊಡಿ mudaದಲ್ಲಿ ಅಂತೇಳಿ. ಅವ್ರು ಕೇಳಿರೋದೇನೋ ಕಾನೂನು ಪ್ರಕಾರ ನಮ್ದು ಮೂರು ಎಕರೆ ಜಮೀನು ಹೋಗೈತೆ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಮಗೆ ಸೈಟ್ ಕೊಡಿ, ಎಲ್ಲಾದ್ರೂ ಸೈಟ್ ಕೊಡಿ. ಈಗ ನಂದೇ ಜಮೀನು ಹೋದ್ರೆ ನಾನು ಕೇಳಕ್ಕೆ ಕೇಳ್ತೀನಿ, ಅದೇ ತರ ಕೇಳಿದ್ದಾರೆ. ಅದು ಯಾವುದೇ ರೀತಿ siddaramaiah ಅವ್ರದ್ದು ತಪ್ಪಿಲ್ಲ, ಈ ತಪ್ಪಿಲ್ಲದೆ ಇರೋದನ್ನ ಒರೆಸ್ತಾ ಇದ್ದಾರೆ. ಅದೇ ರೀತಿ ಕುಮಾರಸ್ವಾಮಿ ಅವರು ಐನೂರ ಐವತ್ತು ಎಕರೆ ಒಂದು ರಿಜಿಸ್ಟ್ರೇಷನ್ ಆಗದೆ ಇರೋ ಕಂಪ್ನಿಗೆ ಐನೂರ ಐವತ್ತು ಎಕರೆ ಕೊಟ್ಟಿದ್ದಾರೆ. ಅದನ್ನ ಈ ಹಗರಣ ಬಾಯಿಗೆ ಬರ್ತಿದ್ದಂಗೆ, ಇವಾಗ ಬ- ಬೀದಿಗೆ ಬರ್ತಿದ್ದಂಗೆ ಏನ್ ಹೇಳ್ತಾರೆ, ನಾನು ಸೈನೇ ಮಾಡಿಲ್ಲ ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದ್ ಹೆಂಗೆ ಸೈನ್ ಮಾಡ್ದಲೆ ಇವ್ರದ್ದು ಹಗರಣ ಬಂದೈತೆ. ಕುಮಾರಸ್ವಾಮಿ ಅವ್ರ ಮೇಲೇನು ರಾಜ್ಯಪಾಲ ಪ್ರಶ್ನೆ ಕೊಡ್ಬೇಕು. siddaramaiah ಅವ್ರ ಮೇಲೆ ಹೆಂಗೆ ಯಾವುದೇ ತನಿಖೆ ಮಾಡ್ದಲೆ ಕೊಟ್ಟಿದ್ದಾರೆ. ಇವಾಗ ಲೋಕಾಯುಕ್ತನೇ ಕುಮಾರಸ್ವಾಮಿ ಮೇಲೆ ಆರೋಪ ಮಾಡಿದೆ, ಕುಮಾರಸ್ವಾಮಿ ಅವ್ರನ್ನ ತನಿಖೆ ಮಾಡ್ಬೇಕು, ನಮಗೆ ಪ್ರಾಸಿಕ್ಯೂಷನ್ ಕೊಡಿ ಅಂತೇಳಿ. ಅದನ್ನ ಯಾಕೆ ಕೊಡ್ತಾ ಇಲ್ಲ ರಾಜ್ಯಪಾಲರು? ಯಾಕೆ ಇವ್ರು ಸರ್ಕಾರದ ಮಂತ್ರಿ ಅಂತನಾ ಯಾಕೆ ಕೊಡ್ತಾ ಇಲ್ಲ? siddaramaiah ಅಹಿಂದ ನಾಯಕ ಅಂತ ಕೊಡ್ತಾ ಇಲ್ವಾ ನೀವು? siddaramaiahನ ಮುಟ್ಟಿದ್ರೆ ಇಡೀ ಅಹಿಂದ ಸಮುದಾಯ ಹೊತ್ತಿ ಉರಿಯುತ್ತೆ. ಎಚ್ಚರಿಕೆ ಬಿಜೆಪಿ ನಾಯಕರಿಗೆಲ್ಲ.